ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಮಾಜ ಸೇವೆಯ ಪಥದಲ್ಲಿ ಅಚಲ ಹೆಜ್ಜೆಗಳು – ರೋಟರಿಯನ್ ನರಸಿಂಹಮೂರ್ತಿ ವಿಕೆ. ರೋಟರಿಯನ್ ನರಸಿಂಹಮೂರ್ತಿ ವಿಕೆ ರವರು ಎನ್ಜಿಒ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ಗುರುತಿಸಿ ಅಮೆರಿಕದ ನೈಋತ್ಯ ಅಮೆರಿಕನ್ ಯೂನಿವರ್ಸಿಟಿಯು ಚೆನ್ನೈನಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗಿದೆ. ದಿನಾಂಕ 10.08.2025ರಂದು ಚೆನ್ನೈ ರಮಡ ಹೋಟೆಲ್. 2001ರಿಂದ ಸರ್ಕಾರೇತರ ಸಂಸ್ಥೆಯ ಮುಖಾಂತರ ಸೇವಾ ಚಟುವಟಿಕೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರುವ ರೋಟರಿಯನ್ ನರಸಿಂಹಮೂರ್ತಿ ವಿ ಅವರು ಸಮಾಜದ ಹಿಂದುಳಿದ ವರ್ಗಗಳ ಅಪ್ಲಿಫ್ಟ್ಮೆಂಟ್ಗಾಗಿ ಅಪ್ರಹಿತ ಶ್ರಮ ಪಡ್ತಾ ಇದ್ದಾರೆ. ಬಡವರ ಅಂಧ ಮಕ್ಕಳ ಪುನಶ್ಚೇತನದಿಂದ ಹಿಡಿದು ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳ ಕುರಿತು ಹೋರಾಟ ನಡೆಸುವ ತನಕ ಅವರ ಕಾರ್ಯಪಥವೇ ಮಾನವೀಯತೆಗೆ ಮಾದರಿ. ಅವರು ಬಡ ಮಕ್ಕಳಿಗೆ ಶಿಕ್ಷಣದ ಹಕ್ಕು ದೊರಕುವಂತೆ ಮಾಡ್ತಾ ಇದ್ದು, ಅಗತ್ಯವಿರುವಂತವರಿಗೆ ಆರ್ಥಿಕ ನೆರವು ಒದಗಿಸಿ ಅವರ ಭವಿಷ್ಯ ಕಟ್ಟಿಕೊಡುವಲ್ಲಿ ತಮ್ಮ ಪಾಲನ್ನು ಹೊರ್ತಾ ಇದ್ದಾರೆ. ಗ್ರಾಮೀಣ ಭಾಗದ ಜನರಿಗೆ ಉಚಿತ ಆರೋಗ್ಯ ಶಿಬಿರಗಳು, ಮಹಿಳಾ ಸಶಕ್ತೀಕರಣ ಕಾರ್ಯಕ್ರಮಗಳು ಮತ್ತು ಸರ್ಕಾರದ ಸವಲತ್ತುಗಳಿಂದ ವಂಚಿತರಾದವರಿಗೆ ಹಕ್ಕುಗಳನ್ನು ತಂದುಕೊಡುವ ಹೋರಾಟಗಳು ಇವೆಲ್ಲವೂ ಕೂಡ ಅವರ ಸೇವಾ ಪಥದ ಸ್ಫಟಿಕ ಉದಾಹರಣೆಗಳು. ಪರಿಸರ ಸಂರಕ್ಷಣೆಯ ಬಗ್ಗೆಯೂ ಕೂಡ ತಾವು ಸಂವೇದನಾಶೀಲರಾಗಿದ್ದು, ಸಸಿ ನೆಡುವ ಅಭಿಯಾನಗಳು, ಹಸಿರು ಸಂಸ್ಕೃತಿಯನ್ನು ಬೆಳೆಸುವ ಚಟುವಟಿಕೆಗಳಲ್ಲಿ ಅವರು ನಿರಂತರವಾಗಿ ಕೈಜೋಡಿಸ್ತಾ ಇದ್ದಾರೆ. ರೋಟರಿ ಸಂಸ್ಥೆ ಮುಖಾಂತರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದ ಹಿಂದುಳಿದ ಸಮುದಾಯಕ್ಕೆ ಧ್ವನಿಯಾಗುವ ಮೂಲಕ ಅವರು ನಿಜವಾದ ಅರ್ಥದಲ್ಲಿ ಸೇವೆಯೇ ಜೀವನ ಎಂಬ ಸಂದೇಶವನ್ನ ಜೀವಂತಗೊಳಿಸಿದ್ದಾರೆ. ರೋಟರಿಯನ್ ನರಸಿಂಹಮೂರ್ತಿ ವಿ ಸೇವಾ ಹೃದಯದ ಅಳತೆಗೆಟ್ಟಲಾರದ ಹೆಸರು. ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.